ಸಿನಿಮಾ ಬಳಿಕ ಧಾರಾವಾಹಿಯಲ್ಲೂ ಕೂಡ Daivaradhane ಬಳಕೆ ಮಾಡಲಾಗಿದೆ. ಕರಾವಳಿಯಲ್ಲಿ ಭುಗಿಲೆದ್ದಿದೆ ಇದೀಗ ದೈವಾರಾಧಕರ ಆಕ್ರೋಶ. ದೈವ ನರ್ತನದ ಬಗ್ಗೆ ಧಾರಾವಾಹಿ ಪ್ರೋಮೋ ರಿಲೀಸ್ ಮಾಡಲಾಗಿದೆ. ಕಲಾವಿದ ಧಾರಾವಾಹಿ ನಿರ್ದೇಶಕನ ವಿರುದ್ಧ ಇದೀಗ ದೂರು ದಾಖಲು ಮಾಡಲಾಗಿದೆ. Daivaradhane ಸಂರಕ್ಷಣಾ ಯುವ ವೇದಿಕೆಯಿಂದ ದೂರು ನೀಡಲಾಗಿದೆ. Mangalore ಕಮಿಷನರ್ ಪಾಂಡೇಶ್ವರ ಠಾಣೆಗೆ Daivaradhane ಸಂರಕ್ಷಣಾ ಯುವ ವೇದಿಕೆ ದೂರು ನೀಡಿದೆ. ಧಾರಾವಾಹಿ ತೆರೆ ಮೇಲೆ ಬರಲೇಬಾರದೆಂದು ಇವರು ಒತ್ತಾಯ ಮಾಡಿದ್ದಾರೆ. ದೈವಾರಾಧನೆ ಅನ್ನೋದು ನಮ್ಮ ಸಮಾಜದ ಕರ್ತವ್ಯ. ಸೀಮಿತ ಸಮಾಜದವರು ದೈವ ನರ್ತನ ಮಾಡಬೇಕು. ಪ್ರತಿಯೊಬ್ಬರೂ ವೇಷ ಹಾಕೊಂಡು ಹಣ ಮಾಡ್ತಿದ್ದಾರೆ. ಇದರಿಂದ ದೈವಾರಾಧನೆಗೆ ಅಪಮಾನ ಮಾಡಲಾಗ್ತಿದೆ. ಸಾಂಪ್ರದಾಯಿಕವಾಗಿ ನಡೆಯುವಲ್ಲೇ ಅದು ನಡಿಬೇಕು. ಸಿನಿಮಾ ಧಾರಾವಾಹಿಗಳಲ್ಲಿ ದೈವಾರಾಧನೆ ಪ್ರದರ್ಶನ ಸರಿಯಲ್ಲ. ಇದು ನಮ್ಮ ಜನಾಂಗಕ್ಕೆ ಮಾಡುವ ನಿಂದನೆಯಾಗಲಿದೆ. ಇದರ ವಿರುದ್ಧ ಕಾನೂನಾತ್ಮಕ ಹೋರಾಟದ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಈಗಾಗಲೇ ನಾವು Kantara ಸಿನಿಮಾದಲ್ಲಿ ನೋಡಿರ್ಬೋದು. ಆ ಬಳಿಕದಲ್ಲಿ ಎಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಮುಖ್ಯವಾಗಿ Mangalore ಉಡುಪಿ ಭಾಗದಲ್ಲಿ Daivaradhane ಅನ್ನುವಂಥದ್ದು ದೇವರ ಪೂಜೆಗೆ ಸಮ ಆಗಿರುವಂಥದ್ದು.
ತಾಳಿ ತೆಗೆದು ನನ್ನ ಕೈ ಕೊಟ್ಟು ತಿರುಗ್ ನೋಡ್ದೆ ಹೋಗ್ತಾ.
ಅದನ್ನ ಇದೀಗ ಪ್ರದರ್ಶನಕ್ಕೆ ಬಳಸ್ತಾ ಇರುವಂಥದ್ದು ಸಾಕಷ್ಟು ವಿರೋಧಕ್ಕೆ ಕಾರಣವಾಗಿದೆ. ಅದರಲ್ಲೂ ಕೂಡ ಮಂಗಳೂರಿನಲ್ಲಿ ಕರಾವಳಿಯಲ್ಲಿ ಇದೀಗ ಇದರ ವಿರುದ್ಧ ಸಾಕಷ್ಟು ಆಕ್ರೋಶ ಕೂಡ ಭುಗಿಲೆದ್ದಿದೆ. ದೈವ ನರ್ತನದ ಬಗ್ಗೆ ಧಾರಾವಾಹಿ ಪ್ರೋಮೋ ಈಗಾಗಲೇ ರಿಲೀಸ್ ಆಗಿದೆ. ಇದರ ವಿರುದ್ಧ ಕಲಾವಿದ ಧಾರಾವಾಹಿ ನಿರ್ದೇಶಕನ ವಿರುದ್ಧ ದೂರು ಕೂಡ ದಾಖಲು ಮಾಡಲಾಗಿದೆ. Daivaradhane ಸಂರಕ್ಷಣಾ ಯುವ ವೇದಿಕೆಯಿಂದ ಈ ಬಗ್ಗೆ ದೂರು ನೀಡಲಾಗಿದೆ.
ನಮ್ಮ ನೆಚ್ಚಿನ ಕಲಾವಿದರು ಪ್ರಶಾಂತ್ ಸೀಕೆ ಅಂತ ನಮಗೆ ಅವರ ಅಭಿಮಾನವಿತ್ತು, ತುಂಬ ತುಂಬ ಅಭಿಮಾನ ಅಂದರೆ ತುಂಬ ಅಭಿಮಾನವಿತ್ತು. ಯಾಕೆಂದರೆ ಅವರು ಉತ್ತಮ ಒಬ್ಬ ಹಾಸ್ಯ ನಟ, ಹಾಸ್ಯ ಕಲಾವಿದ. ಅವರು ಇಂಥ ಒಂದು ನಮ್ಮ ತುಳುನಾಡ ಆದವರ ಅಂತ ಒಂದು ದೈವದ ಕೊಡಿಯಡಿ ಆಗುವ ಒಂದು ನಮ್ಮ ನಂಬಿಕೆಯನ್ನು ಅವರೀಗ ಟಿವಿಯ ಮೂಲಕ ಒಂದು ದುಡ್ಡಿಗೋಸ್ಕರ ವೇಷಭೂಷಣ ಹಾಕಿದಂತಾದರೆ ಹೊರಗಿನವರು ಹೇಗೆ ಆಗಬಾರ್ದು? ಅದಕ್ಕೋಸ್ಕರ ನಮ್ಮ ಈ ಕಠಿಣ ಒಂದು ಹೋರಾಟವನ್ನು ಮಾಡ್ತಿದ್ದೇವೆ ನಾವೀಗ ಸಂಘಟನೆ ಒಟ್ಟುಗೂಡಿ. ಈಗ ಅದೇ ರೀತಿ ಕಾನೂನು ಮುಖಾಂತರ ಏನೇನು ಹೋರಾಟ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಶೋಕ್ ನೇರ ಸಂಪರ್ಕದಲ್ಲಿ. ಎಸ್ ಅಶೋಕ್, Kantara ಸಿನಿಮಾದ ಬಳಿಕ ಅದರಲ್ಲೂ ಕೂಡ ಈ ಭೂತಾರಾಧನೆ ಕೋಲ ಅನ್ನುವಂಥದ್ದು ಎಲ್ಲ ಕಡೆ ಕೂಡ ಬಳಸೋದಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದೀಗ ಅದರಲ್ಲೂ ಕೂಡ Serial ನಲ್ಲಿ ಇದನ್ನ ಬಳಸ್ತಾ ಇರುವಂಥದ್ದು, ಈ ಬಗ್ಗೆ ಯಾವ ರೀತಿಯಾಗಿ ಕಾನೂನು ಕ್ರಮ ಕೈಗೊಳ್ಳಲಾಗ್ತಿದೆ, ಜೊತೆಗೆ ಈ ಶೂಟಿಂಗ್ ನಡೆದಿರೋದು ಎಲ್ಲಿ, ಈ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಹೇಗೆ?
ಶುಭಶ್ರೀ, ಕನ್ನಡದ ಒಂದು ಸೀರಿಯಲ್ನಲ್ಲಿ, ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವಂಥ ಸೀರಿಯಲ್ನಲ್ಲಿ ಈ ಒಂದು ದೈವದ ವೇಷಭೂಷಣವನ್ನು ಹಾಕಿ ನಟನೆ ಮಾಡಿರುವಂಥದ್ದು. ಇದರ ವಿರುದ್ಧ ತುಳುನಾಡ ದೈವಾರಾಧನಾ ಸಂರಕ್ಷಣಾ ಯುವ ವೇದಿಕೆ ಗರಂ ಆಗಿರುವಂಥದ್ದು. ಈ ಒಂದು ನಟನೆಯನ್ನು ಮಾಡಿರ್ತಕ್ಕಂಥ ಏನು ಕಲಾವಿದೆ ಎಂದೇನೆ ಮತ್ತು ಆ ಒಂದು ಧಾರಾವಾಹಿಯ ನಿರ್ದೇಶಕನ ವಿರುದ್ಧ ದೂರನ್ನು ದಾಖಲಿಸಬೇಕೆನ್ನುವಂಥ ನಿಟ್ಟಿನಲ್ಲಿ ಮತ್ತು ಆತನ ವಿರುದ್ಧ ಪ್ರಕರಣವನ್ನು ದಾಖಲಿಸಬೇಕೆನ್ನುವಂಥ ನಿಟ್ಟಿನಲ್ಲಿ Mangalore ಇನ ಪಾಂಡೇಶ್ವರ ಪೊಲೀಸ್ ಠಾಣೆ ಹಾಗೂ Mangalore ನಗರ ಪೊಲೀಸ್ ಕಮಿಷನರ್ಗೂ ಕೂಡ ದೂರನ್ನು ನೀಡಿರುವಂಥದ್ದು. ಪ್ರಮುಖವಾಗಿ Kantara ಸಿನಿಮಾ ಬಂದ ಬಳಿಕ ಈ ರೀತಿಯಾದಂಥ ಘಟನೆಗಳು ಹೆಚ್ಚಾಗಿದೆ ಎನ್ನುವಂಥ ಮಾತನ್ನು ಇವರು ದೈವಾರಾಧಕರು ಹೇಳ್ಕೊಂಡು ಬಂದಿರುವಂಥದ್ದು. ಪ್ರಮುಖವಾಗಿ ಈ ಒಂದು ದೈವಾರಾಧನೆಯನ್ನು ಮಾಡೋದಕ್ಕೆ ನಿರ್ದಿಷ್ಟವಾದಂಥ ಸಮುದಾಯವಿದೆ, ಅವರೇ ನರ್ತನ ಸೇವೆಯನ್ನು ಮಾಡಬೇಕು. ಆದರೆ ಇದೀಗ Kantara ಸಿನಿಮಾ ಬಂದ ಬಳಿಕ ಛದ್ಮವೇಷದ ರೀತಿ ಅಲ್ಲಲ್ಲಿ, ಅಂದರೆ ಪ್ರಮುಖವಾಗಿ ಟ್ಯಾಬ್ಲೋಗಳಲ್ಲಿ ಇರ್ಬೋದು, ವೇದಿಕೆಗಳಲ್ಲಿ ಇರ್ಬೋದು, ಧಾರಾವಾಹಿಗಳಲ್ಲಿ, ಸಿನಿಮಾಗಳಲ್ಲಿ ದೈವಾರಾಧನೆಯನ್ನು ವಿಡಂಬನೆ ಮಾಡುವಂಥ ಕೆಲಸ ಆಗ್ತದೆ ಎನ್ನುವಂಥ ಆರೋಪವನ್ನು ಈ ಒಂದು ದೈವಾರಾಧಕರ ಸಂರಕ್ಷಣಾ ಯುವ ವೇದಿಕೆ ಮಾಡಿರುವಂಥದ್ದು. ಹೀಗಾಗಿ ಆ ಕಲಾವಿದನ ವಿರುದ್ಧವೂ ಕೂಡ ಆ ಪ್ರಕರಣವನ್ನು ದಾಖಲಿಸಬೇಕು ಎನ್ನುವಂಥ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಇದರ ಜೊತೆಗೆ ಮುಂದೆ ಬರ್ತಕ್ಕಂಥ ಏನು Kantara ಪ್ರೀಕ್ವೆಲ್ ಎಂದೇ ಅದಕ್ಕೂ ಕೂಡ ಇವರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ನಾವು ಎಚ್ಚರಿಕೆಯನ್ನು ನೀಡಿದ್ದೇವೆ ಎನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಮತ್ತೆ Kantara 2 ಬರೋದಕ್ಕೆ ಇವರಿಂದ ಏನು ವಿರೋಧ ಇಲ್ಲ, ಆದರೆ ಅದರಲ್ಲಿ ದೈವಾರಾಧನೆಗೆ ಸಂಬಂಧಪಟ್ಟಂತ ಆಚಾರ ವಿಚಾರಗಳಿರ್ಬೋದು, ದೈವದ ಕೊಡಿಯಡಿಯಲ್ಲಿ ಆಗುವಂತಹ ಕ್ರಮಗಳಿರ್ಬೋದು, ಅದ್ಯಾವುದು ಕೂಡ ಇರಬಾರ್ದು ಎನ್ನುವಂಥ ಒತ್ತಾಯವನ್ನು ಇವರು ಮಾಡಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಇದರ ವಿರುದ್ಧವೂ ಕೂಡ ಉಗ್ರವಾದಂಥ ಹೋರಾಟವನ್ನು ಮಾಡ್ತೇವೆ ಎನ್ನುವಂಥ ಎಚ್ಚರಿಕೆಯನ್ನು ಕೂಡ ನೀಡಿರುವಂಥದ್ದು. ಶುಭಶ್ರೀ.
ಧನ್ಯವಾದ ಅಶೋಕ್ ತಮ್ಮೆಲ್ಲ ಮಾಹಿತಿಗೆ.